ಪ್ರಿಯ ವೀಕ್ಷಕರೇ, ಇಂದು ಗುರುವಾರ ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಇಂದು ಗ್ರಹ ನಕ್ಷತ್ರಗಳ ಪ್ರಭಾವದಿಂದ ಕೆಲವರಿಗೆ ಶುಭ ಫಲ, ಕೆಲವರಿಗೆ ಎಚ್ಚರಿಕೆ ಸೂಚನೆ. ಯಾವ ರಾಶಿಗೆ ಯಾವ ಫಲ ಎಂದು ನೋಡೋಣ ಬನ್ನಿ. ಮೇಷ, ಇಂದು ಹೊಸ ಅವಕಾಶ, ಕೆಲಸದಲ್ಲಿ ಯಶಸ್ಸು, ಕುಟುಂಬದಲ್ಲಿ ಸಂತೋಷ. ಆದರೆ ಅಹಂಕಾರ ತೊರೆಯಿರಿ. ವೃಷಭ, ಆರ್ಥಿಕ ಲಾಭ, ಬಾಕಿ ಹಣ ವಾಪಸ್ಸು ಸಿಗಬಹುದು. ಖರ್ಚುಗಳಲ್ಲಿ ಎಚ್ಚರಿಕೆ ಅಗತ್ಯ. ಮಿಥುನ, ಭಾಗ್ಯ ಸಹಕಾರ, ಕೆಲಸದಲ್ಲಿ ಪ್ರಗತಿ. ಮಾತುಗಳಲ್ಲಿ ಮಿತಿಯಿರಲಿ. ಕಟಕ, ಕುಟುಂಬದಲ್ಲಿ ಸಂತೋಷ, ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗುವಿರಿ. ಆರೋಗ್ಯದ ಕಡೆ ಗಮನ ಕೊಡಿ. ಸಿಂಹ, ಮರ್ಯಾದೆ ಹೆಚ್ಚಳ, ಕೆಲಸದಲ್ಲಿ ಮೆಚ್ಚುಗೆ. ಅಹಂಕಾರವನ್ನು ದೂರವಿಡಿ. ಕನ್ಯಾ, ಸವಾಲಿನ ದಿನ, ಕೆಲಸಗಳಲ್ಲಿ ವಿಳಂಬ. ಧೈರ್ಯವೇ ನಿಮ್ಮ ಗೆಲುವಿನ ದಾರಿ. ತುಲಾ, ಹೊಸ ಒಪ್ಪಂದ, ವ್ಯವಹಾರದಲ್ಲಿ ಲಾಭ. ಪ್ರೀತಿ ಸಂಬಂಧದಲ್ಲಿ ಒಗ್ಗಟ್ಟು ಹೆಚ್ಚುತ್ತದೆ. ವೃಶ್ಚಿಕ, ಧ್ಯಾನ ಪೂಜೆಯಿಂದ ಮನಸ್ಸಿಗೆ ಶಾಂತಿ. ಹೂಡಿಕೆ ವಿಚಾರದಲ್ಲಿ ಜಾಗರೂಕರಾಗಿರಿ. ಧನು, ವಿದೇಶ ಸಂಬಂಧಿತ ಕಾರ್ಯಗಳಲ್ಲಿ ಯಶಸ್ಸು, ಶುಭ ಸುದ್ದಿ ಬರಬಹುದು. ಮಕರ, ಕೆಲಸದ ಒತ್ತಡ, ಆದರೆ ಫಲ ಉತ್ತಮ. ಆರೋಗ್ಯದ ಕಡೆ ಎಚ್ಚರಿಕೆ ವಹಿಸಿ. ಕುಂಭ, ಆರ್ಥಿಕ ಲಾಭ, ಪ್ರೀತಿ ಸಂಬಂಧದಲ್ಲಿ ಸುಧಾರಣೆ. ದೇಹಕ್ಕೆ ವಿಶ್ರಾಂತಿ ಅಗತ್ಯ. ಮೀನ, ಅಧ್ಯಯನ ಹಾಗೂ ಕಲೆಗಳಲ್ಲಿ ಯಶಸ್ಸು, ಕುಟುಂಬದ ಬೆಂಬಲ, ಆಧ್ಯಾತ್ಮಿಕ ಶಾಂತಿ. ಇವು ಇಂದಿನ ಹನ್ನೆರಡು ರಾಶಿ ಭವಿಷ್ಯಗಳು. ನಿಮ್ಮ ದಿನವು ಸಂತೋಷ, ಸಮೃದ್ಧಿ ಮತ್ತು ಶುಭದಿಂದ ತುಂಬಿರಲಿ.